ನನ್ನ ಮನವಿ ಏನಂತ ಹೇಳಿದ್ರೆ, ಮೀನುಗಾರರ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಿ ಮೀನುಗಾರರ ಸಂಘದ ಒಂದು ಜೇನುಗೂಡಿಗೆ ಕೈ ಹಾಕಿದ್ರೆ ಅದರ ಪರಿಣಾಮ ನೆಟ್ಟಾಗಿರುವುದಿಲ್ಲ. ಅದೇ ರೀತಿ ಹೇಳಿಕೆ ಕೊಡುವವರಿಗೆ ಎಚ್ಚರಿಕೆ, ಹೇಳಿಕೆ ಕೊಡುವ ಮುಂಚೆ ಒಂದು ಸಾಮಾನ್ಯ ಜನದಿಂದ ಹೇಳಿಕೆ ಕೊಡುವಂತಹ ಒಂದು ಪ್ರವೃತ್ತಿಯನ್ನು ಮುಂದುವರಿಸಿ, ಸಾಮಾನ್ಯ ಜನ ಇಲ್ಲದೆ ಹೇಳಿಕೆ ಕೊಟ್ಟಾಗ ಇದೇ ರೀತಿ ಅಂತ ಆಗ್ತದೆ ಅಂತ ಹೇಳ್ತಾ, ಖಂಡಿತವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಾತೆಯರು ನೀವೆಲ್ಲರೂ ಸೇರಿದ್ದೀರಿ. ಖಂಡಿತವಾಗಿ ನಿಮ್ಮ ಜೊತೆ ಇದ್ದುಕೊಂಡು ತಮ್ಮ ಋಣ ತೀರಿಸುವಂತ ಕೆಲಸ ಸಂದರ್ಭದಲ್ಲಿ ಹೇಳುತ್ತಾ, ನೆರೆದಿರುವ ಎಲ್ಲ ಮಾತೆಯರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಕೊಡೆ ಕೊಡೆ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ. ಇವತ್ತಿನ ಪರಿಸ್ಥಿತಿ ನಾವು ಮತ್ಸ್ಯಶ್ಯಾಮವನ್ನು ಪ್ರಾರ್ಥನೆ ಮಾಡ್ತೇವೆ. ಈ ಒಂದು ಪ್ರತಿಭಟನೆ ಮೂಲಕ ನಮ್ಮ ಕಡಲ ತಾಯಿ, ಕಡಲ ಗಂಗಾ ಮಾತೆ ಒಳ್ಳೆ ರೀತಿಯ ಮತ್ಸ್ಯ ಸಂಪತ್ತನ್ನು ಕೊಡ್ಲಿ, ನಮ್ಮ ಮುಖದಲ್ಲಿ ಒಂದು ಒಳ್ಳೆ ನೆಗುವನ್ನು ನೋಡುವಂತ ಆಗ್ಲಿ ಅಂತ ಕೂಡ ಎಲ್ಲ ಮೀನುಗಾರರಿಗೆ ನಾನು ನಿಮ್ ಜೊತೆ ಇದ್ದೇನೆ ಎಂಬ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು.
ಯಶ್ಪಾಲ್ ಸುವರ್ಣ ಇವರ ಮನದಾಳದ ಮಾತುಗಳಿಗೆ ಅಭಿವಂದನೆಗಳನ್ನು ಸಲ್ಲಿಸಿಕೊಂಡಿದ್ದೇವೆ. ಇಂದಿನ ಅಧಿಕಾರಿಗಳಾದಂತಹ ಹಬೀಬ್ ಸರ್ ಅವರು ಆಗಮಿಸಿದ್ದಾರೆ. ಅವರನ್ನ ಸಮಸ್ತ ಮೀನುಗಾರ ಬಂಧುಗಳ ಪರವಾಗಿ, ಮೀನುಗಾರರ ಸಂಘದ ಪರವಾಗಿ ಆತ್ಮೀಯವಾಗಿ ಇಂದಿನ ಸಭೆಗೆ ಸ್ವಾಗತಿಸಿಕೊಳ್ಳಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಂಡಿದ್ದೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಿ ಸೂಕ್ತವಾದಂತಹ ನಿರ್ಧಾರವನ್ನ ಕೈಗೊಳ್ಳಬೇಕು ಅನ್ನುವಂಥ ಮನವಿ ಮಾಡ್ತಾ ಇದ್ದಾರೆ. ಜೊತೆಗೆ ಸರ್, ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಮನವಿ ಮಾಡ್ತಾ ಇದ್ದೇವೆ. ನಾವು ಆಲ್ರೆಡಿ ಮನವಿಯಲ್ಲಿ ಬರೆದಿದ್ದೇವೆ. ಮುಂದಿನ ಯಾವುದೇ ಬೆಳವಣಿಗೆಗಳು ಮಲ್ಪೆ ಬಂದರಿನಲ್ಲಿ ನಡೆದ್ರೆ ಅದಕ್ಕೆ ಮೀನುಗಾರರ ಸಂಘಕ್ಕೆ ಮೊದಲ ಪ್ರಾಶಸ್ತ್ಯವನ್ನ ನೀಡಿ ಮೀನುಗಾರರ ಸಂಘದ ನಿರ್ಧಾರದ ಮೇಲೆ ನೀವು ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಮನವಿಯನ್ನು ಕೂಡ ಮಾಡ್ತಾ, ಇಂದು ತಮ್ಮ ಕಾರ್ಯದ ಒತ್ತಡದ ನಡುವೆಯೂ ಕೂಡ ನಮ್ಮ ಈ ಪ್ರತಿಭಟನೆ ಈ ಸ್ಥಳಕ್ಕೆ ಆಗಮಿಸಿ ನಮ್ಮ ಮನವಿಯನ್ನ ಸ್ವೀಕರಿಸಿದ್ದೀರಿ. ನಿಮ್ಗೆ ಸಮಸ್ತ ಮೀನುಗಾರರ ಪರವಾಗಿ, ಮಲ್ಪೆ ಮೀನುಗಾರರ ಸಂಘದ ಪರವಾಗಿ ಆತ್ಮೀಯವಾದಂತಹ ವಂದನೆ, ಅಭಿವಂದನೆ. ಈ ಪ್ರತಿಭಟನಾ ಸಭೆಯನ್ನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮೀನುಗಾರರ ಸಂಘದ ಮುಂದಿನ ಪ್ರತಿಭಟನೆಯು ಅದು ಯಾವ ರೀತಿ ಇರ್ತದೆ ಎನ್ನುವಂತಹ ಒಂದು ನಿರ್ಧಾರವನ್ನ ಮುಂದಿನ ದಿನದಲ್ಲಿ ಮಲ್ಪೆಯ ಮೀನುಗಾರರ ಸಂಘದಲ್ಲಿ ನಿರ್ಧಾರವನ್ನ ಕೈಗೊಂಡು ಮುಂದಿನ ನಿರ್ಣಯವನ್ನ ಕೈಗೊಳ್ತೇವೆ. ಸರಳ ರೀತಿಯಲ್ಲಿ ಸಾವಧಾನದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಉಗ್ರವಾಗಿ ಹೋರಾಟ ಮಾಡುವುದನ್ನು ಕೂಡ ಒಂದೆರಡು ಬಹುಶಃ ನಾವೆಲ್ಲರೂ ಕೂಡ ಸಾವಧಾನದಿಂದ ಪ್ರತಿಭಟನೆಗಳನ್ನ ಕೂಗೋಣ. ನಾನು ಹೇಳ್ತೇನೆ, ಮೀನುಗಾರರಿಗೆ ಅವಮಾನ, ಕಳ್ಳರಿಗೆ ಅವಮಾನ, ಮೀನುಗಾರರಿಗೆ ಅವಮಾನ, ಮೀನುಗಾರರಿಗೆ ಅವಮಾನ. ಈ ಕೂಗು ಸಂಬಂಧಪಟ್ಟವರಿಗೆ ಕೇಳಬೇಕು. ಕಾಣದ ಕೈಗಳು ಯಾವುದು ಮೀನುಗಾರರಿಗೆ.
ಹೇಗೆ ಅವರೊಟ್ಟಿಗೆ ವ್ಯವಹರಿಸಬಹುದು? ಇನ್ನು ಮೇಲೆ ನಾವು ನಿನ್ನೆ ಖಂಡಿತ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮಗೆ ಇವರಿಂದ ಏನೋ ಪ್ರಚೋದನೆ ಸಿಕ್ಕಿದೆ ಅಥವಾ ಏನೋ ಅಡಚಣೆ ಆಗಿದೆ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಕೊಟ್ಟರೆ ಖಂಡಿತ ಪೊಲೀಸ್ ಇಲಾಖೆ ಅವರನ್ನು ಬಂದು ತಕೊಂಡು ಹೋಗುವುದಾದ್ರೆ ನಾವು ಮೊನ್ನೆ ನಡೆದ ಕಣ್ ಘಟನೆಯನ್ನು ಖಂಡಿತ ನಾವು ಎಲ್ಲಿಯೂ ನಾವು ಮಾಡಿದ್ದು ಸರಿ ಅಥವಾ ನಾವು ಮಾಡಿದ್ದಕ್ಕೆ ಇದಕ್ಕೆ ಪೊಲೀಸ್ ಇಲಾಖೆ ಹೇಳ ಬಯಸುತ್ತಿಲ್ಲ. ಯಾಕಂದ್ರೆ ಮೊನ್ನೆ ನಡೆದ ಘಟನೆಯನ್ನು ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಬಂದ ಇಲಾಖೆಯಿಂದ ಕಾರ್ಯಾಚರಣೆ ಇರ್ಬೋದು ಅಥವಾ ಯಾವುದೇ ಒಂದು ಘಟನೆಗಳು ನಡೆದರೂ ಅದನ್ನು ನಾವು ನಾವೇ ನಮ್ಮ ಸಂಘ ಒಂದು ಕಾರ್ಯಕ್ರಮ ಇರಲಿ ಅಥವಾ ಏನೇ ಒಂದು ಘಟನೆಗಳಿರಲಿ, ಖಂಡಿತ ಪೊಲೀಸ್ ಇಲಾಖೆಯವರು ನಮ್ಮ ಸಂಬಂಧಪಟ್ಟ ಸಂಘ ಪ್ರಚೋದಕರು ಇರ್ಬೋದು ಅಥವಾ ಬೇರೆ ಇರ್ಬೋದು, ತಾವು ಮಾಡ್ಕೊಳ್ಬೇಕಂತ ಈ ಮೂಲಕ ನಾನು ತಿಳಿಸಬರ್ತೇನೆ. ಖಂಡಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.